So guys, welcome back with another videos. ನಾನು ಡೈಟ್ ವಿಷಯಕ್ಕೆ ಬರ್ತೀನಿ. ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ನ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
The two judges of Bigg Boss. Shobha ಅವ್ರು ಮಾಡಿದ್ದು, ಶೋಭಾ ಅವ್ರು ಯಾಕೆ ಹೋದ್ರು?
ಕನ್ಫ್ಯೂಷನ್ ಅಂತೂ ಇದ್ದೆ ಅಣ್ಣ ನಾನು.
ಏನಕ್ಕೆ ಕನ್ಫ್ಯೂಷನ್ ಇರ್ತೀರಾ? ನಿಮ್ಮ ಎದುರುಗಡೆ ತಾನೇ ನಡೆದಿದ್ದು.
ನೀವು ಕೋಪ ಮಾಡ್ಕೊಳ್ಳ ಅಂದ್ರೆ 2 ನಿಮಿಷ ಮಾತಾಡ್ತೀನಿ ಅಣ್ಣ.
ಅಯ್ಯೋ
ನಾನೇನ್ ಮಾಡ್ಕೊಬೇಕು ನನಗೆ ಬಿಡ್ರಿ, ನಿಮ್ಮನ್ ಕೇಳ ಮಾಡ್ಕೊಬೇಕು ನಾನು.
ಯಪ್ಪ,
ನಿಮ್ಮ ಮುಂದೆ ತಲೆ ತಗ್ಸೋದ್ರಲ್ಲಿ ನನ್ಗೇನು ಇಲ್ಲ ಅಣ್ಣ.
ನನ್ನ ಮುಂದೆ ಯಾರು ತಲೆ ತಗ್ಸೋ ಆಸೆ ನನ್ನ ಮಗನ್ ನನ್ನ ಜೀವನದಲ್ಲಿ ಇಲ್ಲ ಸರ್.
If in case ನಾನು ಆ ಥರ ಏನಾದ್ರು ಬಿಗ್ ಬಾಸಿಗೆ ಡಿಸ್ರೆಸ್ಪೆಕ್ಟ್ ಕೊಟ್ಟಿದ್ದಾಗಲೇ ನಾನು ಈಗಲೂ ರೆಡಿ ಟು ವಾಕ್ಔಟ್ ಅಣ್ಣ.
ಇಫ್ ಆ ಥರ ಆಗಿದ್ರೆ ಬೇಡಿ, ಆಗಿದೆ.
ಹೆಂಗ್ ಗುರು, ಹೌದಾ?
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ಇಂಟ್ರೆಸ್ಟಿಂಗ್ ಆಗಿದೆ. ಇವಾಗ ಕ್ಲಾಸ್ ಇರುವಂಥದ್ದು ತ್ರಿವಿಕ್ರಮ್ ಅವ್ರಿಗೆ, ಜೊತೆಗೆ ಬೇರೆ ಎಲ್ಲರೂ ಕೂಡ ನಿಂತ್ಕೊಂಡ್ರು ಅಂತ ನೋಡಿದ್ರೆ ಎಲ್ಲರಿಗೂ ಕೂಡ ಮಂಗಳಾರತಿ ತುಂಬ ಚೆನ್ನಾಗಿ ಆಗ್ತಿದೆ ಅನಿಸುತ್ತೆ. ಇವಾಗ ಸುದೀಪ್ ಅಣ್ಣ ಯಾವ ಥರ ಕ್ಲಾಸ್ ತಗೋತಿದ್ದಾರೆ ಅದೇ ರೀತಿ ಎಲ್ಲರಿಗೂ ಕೂಡ ಕ್ಲಾಸ್ ತಗೊಳ್ಳಿ, ನೋಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಜೊತೆಗೆ ಇಲ್ಲಿ ತ್ರಿವಿಕ್ರಮ್ ಅವ್ರ ವಿಷಯ ಏನು ನಡೀತಿದೆ ಇದು ಆ್ಯಕ್ಚುಲಿ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಈ ಟಾಪಿಕ್ನ ಮೇನಾಗಿ ತಗೊಂಡಿಲ್ಲ, ಬಟ್ ಇಲ್ಲಿ ಅದು ಮೇನಾಗೆ ಟಾಪಿಕಾಗಿ ಕಾಣಿಸ್ಕೊತಿದೆ. ಅದು ಕೂಡ ಒಂದು ಕೆಲವು ಕಾರಣಗಳು ಕೂಡ ಇದೆ. ಇವಾಗ ಇದ್ರ ಬಗ್ಗೆ ಡೀಟೇಲ್ ಮಾತಾಡ್ತಾ ಹೋಗೋಣ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
The two judges of Bigg Boss.
ಇಬ್ಬರನ್ನ ಜಡ್ಜ್ ಅಂತ ಮೆನ್ಷನ್ ಮಾಡ್ತಿದ್ದಾರೆ, ಒಂದು ಗೌತಮಿ, ಇನ್ನೊಂದು ತ್ರಿವಿಕ್ರಮ್. ಕಾರಣ ಏನಪ್ಪ ಅಂದರೆ ಬಿಗ್ ಬಾಸ್ ಅವರ ನಿರ್ಧಾರವನ್ನು ಇವರು ಒಂದು ಜಡ್ಜ್ ಮಾಡಿದ್ದಾರೆ ಬೇರೆ ರೀತಿ, ಓಕೆನಾ? ಸೊ ಹಾಗಾಗಿ
ಅವ್ರು ಮಾಡಿದ್ದು, ಶೋಭಾ ಅವ್ರು ಯಾಕೆ ಹೋದ್ರು?
ಕನ್ಫ್ಯೂಷನ್ ಅಂತೂ ಇದ್ದೆ ಅಣ್ಣ ನಾನು.
ಏನಕ್ಕೆ ಕನ್ಫ್ಯೂಷನ್ ಇರ್ತೀರಾ? ನಿಮ್ಮ ಎದುರುಗಡೆ ತಾನೇ ನಡೆದಿದ್ದು.
ಗೈಸ್ ಆನೆಸ್ಟಾಗಿ ಹೇಳಿ, ಎಷ್ಟು ಜನಕ್ಕೆ ಇದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದೆ ಅಂತ ಅಂದರೆ ಬೇರೆ ರೀತಿ ನಮಗೆ ಕಾಣಿಸ್ತಾ ಇತ್ತು. ಈಗ ತ್ರಿವಿಕ್ರಮ್ ಅವ್ರನ್ನ ಬಿಟ್ಟೋಣ ಸೈಡ್ಗೆ ಬೇಕಾದ್ರೆ, ಓಕೆನಾ? ಈಗ ನಾವು ಆಡಿಯನ್ಸಾಗಿ ನೋಡ್ತಿರ್ಬೇಕಾದ್ರೆ ಆ ಸಿಚುವೇಶನ್ ನೀವು ಅಬ್ಸರ್ವ್ ಮಾಡಿದ್ರೆ ಶೋಭಾ ಶೆಟ್ಟಿ ಅವರು ಮೊದಲು ಉಳ್ಕೋತೀನಿ ಹೋಗ್ತೀನಿ ಅಂತಾರೆ, ಆಮೇಲೆ ತಿರ್ಗಾ ಸುದೀಪಣ್ಣ ಎಲ್ಲ ಮಾತಾಡಿದ್ಮೇಲೆ ಇರ್ತೀನಿ ಅಂತಾರೆ, ತಿರ್ಗಾ ಹೋಗ್ತೀನಿ ಅಂತಾರೆ. ಅದಾದಮೇಲೆ ಸುದೀಪಣ್ಣ ತುಂಬ ಗರಂ ಆಗ್ತಾರೆ. ಅದ್ರ ಜೊತೆಗೆ ಅವರ ಒಂದು ಎಪಿಸೋಡ್ ನೀವು ನೋಡ್ರೆ ಗೊತ್ತಾಗುತ್ತೆ, ಕೆಲವೊಂದು ವರ್ಡ್ಗಳು ಕೂಡ ಮೆನ್ಷನ್ ಮಾಡ್ತಾರೆ. ನಾನು ಇಷ್ಟು ಸೀಸನ್ ಮಾಡ್ಕೊಂಬಂದು ನನಗೆ ಎಲ್ಲ ಗೊತ್ತಾಗುತ್ತೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಏನಾಯಿತು ಅನ್ನೋ ರೀತಿ ಕೂಡ. ಅಂದರೆ ಇಲ್ಲೇನೋ ಒಂದು ಗಿಮಿಕ್ ಆಗ್ತದೆ, ಬಿಗ್ ಬಾಸ್ ಅವ್ರದ್ದು ಅಥವಾ ಇವ್ರಿಗೂ ಏನೋ ಸಂಬಂಧ ಬೇರೆ ಥರ ಏನೋ ಇರ್ಬೋದು, ಅಗ್ರಿಮೆಂಟ್ಗಳ ಥರ, ಅಥವಾ ಇವ್ರನ್ನ ಸೇವ್ ಮಾಡೋಕ್ಕೋಸ್ಕರ ಇವ್ರು ಆಚೆ ಹೋಗ್ತಿದ್ದಾರೆ, ಈ ಥರ ಅನ್ಸೋಕ್ಕೆ ಶುರು ಆಗ್ತಿತ್ತು. ಅದಾಗಿದೆಯಲ್ಲೋ ಗೊತ್ತಿಲ್ಲ, ಬಟ್ ಸುದೀಪ್ ಅಣ್ಣ ಮಾತು ಕೇಳಿ ನಮಗೆ ಅನಿಸಿದ್ದು ಓಕೆ, ಸುದೀಪ್ ಅಣ್ಣ ಇಷ್ಟು ಕೋಪ ಮಾಡ್ಕೋತಿದ್ದಾರೆ ಅಂದರೆ ಪಕ್ಕಾ ಇಲ್ಲಿ ಏನೋ ಆಗ್ತಿದೆ, ಅದು ಸುದೀಪ್ ಅಣ್ಣಂಗೆ ಇಷ್ಟ ಆಗ್ತಿಲ್ಲ, ಹಾಗಾಗಿ ಈ ಥರ ರಿಯಾಕ್ಟ್ ಮಾಡ್ತಾರೆ ಅಂತ ನಾವು ಕೂಡ ಅಂದ್ಕೊಂಡಿದ್ವಿ. ಅದಕ್ಕೆ ತಕ್ಕಂತೆ ಕಮೆಂಟ್ ಸೆಕ್ಷನ್ ಕೂಡ ಬರ್ತಾಯಿತ್ತು, ಓಕೆನಾ? ಆಮೇಲೆ ಏನು ಗೊತ್ತಾ, ನಮಗೆ ಶೋಭಾ ಶೆಟ್ಟಿ ಅವರು ಕೂಡ ತುಂಬ ಸ್ಟ್ರಾಂಗಾಗಿ ಕಾಣಿಸ್ಕೊಂಡ್ರು ತೆಲುಗು ಬಿಗ್ ಬಾಸಲ್ಲಿ. ಕನ್ನಡ ಬಿಗ್ ಬಾಸ್ ಮನೆಗೆ ಬಂದಾಗಲೂ ಕೂಡ ನೀವು ಅಬ್ಸರ್ವ್ ಮಾಡಿರ್ಬೋದು, ಒಂದು ವಾರ ಸಖತ್ತಾಗಿ ಆಟ ಆಡಿದ್ರು. ಬಟ್ ಸಡನ್ನಾಗಿ ಆ ಚೇಂಜಸ್ಗಳನ್ನ ನೋಡಿದಾಗ ನಮಗೆ ತುಂಬ ಶಾಕ್ ಆಯಿತು. ಯಾವ ಸತಿ ಯಾವ ಸುಳ್ಳು ಅಂತ ನಾವೇ ನಂಬಕ್ಕೆ ರೆಡಿ ಆಗಿರಲಿಲ್ಲ. ಆ್ಯಂಡ್ ಜೊತೆಗೆ ಅವ್ರು ಲಾಸ್ಟು ತಗೊಂಡಂಥ ನಿರ್ಧಾರ ಮತ್ತು ಅವ್ರು ಇದ್ದಂಥ ರೀತಿ ನೋಡಿದಾಗ ಅವ್ರು ಕೊಟ್ಟಂಥ ಕಾರಣ ಹುಷಾರಿಲ್ಲ ಅನ್ನೋದಿದ್ರೂ ಕೂಡ ಸ್ಟಿಲ್ ನಮಗೆ ಕೆಲವೊಂದು ನಂಬಕ್ಕಾಗ್ತಿರಲಿಲ್ಲ, ಸ್ವಲ್ಪ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತು. ಅಂದರೆ ಇದು ಆಲ್ರೆಡಿ ಫಿಕ್ಸ್ ಆಗಿದೆ, ಒಂದು ವಾರ ಎರಡು ವಾರ ಬಂದ್ಬಿಟ್ಟು ಹೋಗು ಅನ್ನೋ ರೀತಿ ಅಗ್ರಿಮೆಂಟ್ ಆಗಿದೆ ಅಂತೆಲ್ಲ ನಾವೇ ಮಾತಾಡಿದ್ವಿ, ಯಾಕಂದರೆ ಆ ಕಾಣಿಸ್ತಿತ್ತು ಅಂದ್ಬಿಟ್ಟು. ಸೊ ಇದೇ ರೀತಿ ಇವ್ರಿಗೂ ಕೂಡ ಒಂದು ಬರುತ್ತೆ ತಲೆಗೆ, ಯಾಕಂದರೆ ನಾವು ಮನುಷ್ಯರಾಗಿರೋದ್ರಿಂದ ಆ ಥರ ಸಿಚುವೇಶನ್ಗಳನ್ನ ನೋಡ್ತಿರ್ಬೇಕಾದ್ರೆ ಆ ಥರ ಪಾಯಿಂಟ್ ಆಫ್ ವ್ಯೂ ಬರೋದು ಸಹಜ. ಹಾಗಾಗಿ ಇದು ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಅಷ್ಟೊಂದು ದೊಡ್ಡದಾಗಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಸುದೀಪಣ್ಣ ಯಾಕೆ ಮಾತಾಡ್ತಾರೆ ಅಂದರೆ, ಇವಾಗ ನೀವು ಜನಕ್ಕೆ ಇಲ್ಲಿ ಬಿಗ್ ಬಾಸ್ ಅವ್ರದ್ದು ಏನೋ ನಾಟಕ ನಡೀತಿದೆ, ಏನೋ ಬೇರೆ ಥರ ಇದೆ ಕತೆ ಅಂತ ನೀವು ಜಡ್ಜ್ ಮಾಡ್ತಿದ್ದೀರಾ ಅಥವಾ ಬೇರೆ ಥರ ಪೋರ್ಟ್ರೇಟ್ ಮಾಡ್ತೀರಾ ಅಂದ್ಬಿಟ್ಟು ಇಷ್ಟೊಂದು ಕ್ಲಾಸ್ ತಗೋತಿರೋಂಥದ್ದು. ಇದು ಬೇರೆ ಪರ್ಸ್ಪೆಕ್ಟಿವಿಂದ. ನೈಸ್ ಗುರು.
ನೀವು ಕೋಪ ಮಾಡ್ಕೊಳ್ಳ ಅಂದ್ರೆ 2 ನಿಮಿಷ ಮಾತಾಡ್ತೀನಿ ಅಣ್ಣ.
ನಾನೇನ್ ಮಾಡ್ಕೊಬೇಕು ನನಗೆ ಬಿಡ್ರಿ, ನಿಮ್ಮನ್ ಕೇಳ ಮಾಡ್ಕೊಬೇಕು ನಾನು.
ಸೂಪರ್ ಗುರು, ಎಕ್ಸ್ಪೆಕ್ಟ್ ಮಾಡಿರಲ್ಲ ಈ ಥರ ಮಸ್ತು. ಆ್ಯಕ್ಚುಲಿ ಸುದೀಪ್ ಅಣ್ಣ ಇವರೆಲ್ಲ ಒಟ್ಟಿಗೆ ಕೇಟೆಲ್ಲ ಆಡಿದರು, ಒಂದಿರುತ್ತೆ. ಜೊತೆಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ತ್ರಿವಿಕ್ರಮ್ ಅವ್ರಿಗೆ ಬೇಜಾರಾಗೋ ರೀತಿ ಕಾಣ್ತಿದೆ. ಆ್ಯಂಡ್ ಹೆವಿ ಕ್ಲಾಸ್ ತಗೋತಿದ್ದಾರೆ ಸುದೀಪ್ ಅಣ್ಣ. ಆಮೇಲೆ ಈ ಮಾತುಗಳು ಒಳ್ಳೆ ಕಡ್ಡಿ ತುಕ್ಟಾದಂಗೆ ಅಂತ ಹೇಳ್ತಾರಲ್ಲ ಮಾತು, ಆ ಥರ ಇದೆ ಗುರು. ಕಷ್ಟ ಆಯಿತು ಉತ್ತರ ಕೊಡೋಂಥದ್ದು.
ನಿಮ್ಮ ಮುಂದೆ ತಲೆ ತಗ್ಸೋದ್ರಲ್ಲಿ ನನ್ಗೇನು ಇಲ್ಲ ಅಣ್ಣ.
ನನ್ನ ಮುಂದೆ ಯಾರು ತಲೆ ತಗ್ಸೋ ಆಸೆ ನನ್ನ ಮಗನ್ ನನ್ನ ಜೀವನದಲ್ಲಿ ಇಲ್ಲ ಸರ್.
ಇದು ನನಗೆ ತುಂಬ ಇಷ್ಟ ಆಯಿತು ಗುರು. ಇದೇನು ಸುದೀಪ್ ಅಣ್ಣ ಹೇಳಿದ್ರು, ಈ ಮಾತು ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಅಲ್ಲಿ ತ್ರಿವಿಕ್ರಮ ಹೇಳೋದು ನೋಡಿದ್ರೆ ಏನು ನಿಮ್ಮ ಹತ್ರ ತಲೆ ತಗ್ಸೋಕೆ ಏನಿಲ್ಲ ಅಣ್ಣ ಅಂತ ಹೇಳೋದು ನೋಡಿದಾಗ ಎಲ್ಲ ಒಂದು ಕಡೆ ಮೆಚ್ಚೋ ಆಟ ಅಂತಲೂ ಅನ್ಸ್ಬೋದು ಕೆಲವೊಬ್ರಿಗೆ. ಆ್ಯಂಡ್ ಸುದೀಪ್ ಅಣ್ಣ ಇದನ್ನೆಲ್ಲ ಅಲೋ ಮಾಡಲ್ಲ, ಕ್ಲಿಯರಾಗಿ ಗೊತ್ತಾಗ್ತದೆ. ಬಟ್ ಒಂದೇನಾದ್ರೂ ತುಂಬ ಜನಕ್ಕೆ ಬೇಜಾರಿರೋದು, ಮಂಜಣ್ಣಂಗೂ ಇದೇ ರೀತಿ ಕ್ಲಾಸ್ ತಗೋಬೇಕು, ಯಾಕಂದರೆ ಮಂಜಣ್ಣ ತುಂಬ ತಪ್ಪು ಮಾಡ್ತಾರೆ ಅಂತ. ಬಟ್ ಅದು ಇವತ್ತಾಗುತ್ತಾ ಕಾದು ನೋಡಬೇಕು.
If in case ನಾನು ಆ ಥರ ಏನಾದ್ರು ಬಿಗ್ ಬಾಸಿಗೆ ಡಿಸ್ರೆಸ್ಪೆಕ್ಟ್ ಕೊಟ್ಟಿದ್ದ ಇಲ್ಲ, ನಾನು ಈಗಲೂ ರೆಡಿ
ಡಿಸ್ರೆಸ್ಪೆಕ್ಟ್ ಅನ್ನೋಕ್ಕಿಂತ ಹೆಚ್ಚಾಗಿ ಒಂದು ಸ್ವಲ್ಪ ಎಕ್ಸ್ಪೋಸ್ ಮಾಡಿದ್ರು ಅಂತ ಅನಿಸುತ್ತೆ, ಬೇರೆ ರೀತಿ ಕಾಣಿಸ್ತು ಓಕೆನಾ. ಅಲ್ಲಿ ಯಾರು ಗೌತಮಿ ಜೊತೆ ಮಾತಾಡ್ತಿರ್ಬೇಕಾದ್ರೆ ಒಂದಿಷ್ಟು ವಿಷಯಗಳು ಮಾತಾಡ್ತಾರೆ, ಅದರಲ್ಲಿ ಹಂಗೆ ಅನಿಸುತ್ತೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಬಟ್ ಏನು ಗೊತ್ತಾ, ಅದಕ್ಕೋಸ್ಕರ ಇಷ್ಟೊಂದು ತಗೋಷ್ಟೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಯಾಕಂದರೆ ಇವಾಗ ಮಾತಾಡ್ತಾರೆ ಕೇಳಿಸ್ಕೊಳ್ಳಿ,
ವಾಕೌಟ್ ಅಣ್ಣ.
ಇಫ್
ನನಗೆ ಇದೇ ಅರ್ಥ ಆಗ್ತಿಲ್ಲ. ಆ ಕಡೆ ಮೋಕ್ಷಿತಾನಂದ್ ಬಿಟ್ಟು ಹೋಗಕ್ಕೆ ರೆಡಿ ಅಂತಾರೆ, ಅವ್ರ ಆಟದ ಬಗ್ಗೆ ನಿಗಾನೇ ಇಲ್ಲ, ಯಾರೋ ಬೇರೆಯವ್ರಿಗೋಸ್ಕರ ಹೋಗಕ್ಕೆ ರೆಡಿ ಆಗ್ತಾರೆ, ಒಂದು ಸೆಲ್ಫ್ ರೆಸ್ಪೆಕ್ಟ್ ಇಂಪಾರ್ಟೆಂಟ್ ಅಂದ್ಬಿಟ್ಟು ಆಟನೇ ಬಿಟ್ಬಿಟ್ಟು ಹೋಗೋಕ್ಕೂ ರೆಡಿ ಆಗ್ತಿದ್ದಾರೆ. ಇನ್ನೊಂದು ಕಡೆ ಇವರು ಈ ಮಾತು ಹೇಳ್ತಿದ್ದಾರೆ. ಇನ್ಫ್ಯಾಕ್ಟ್ ಅವ್ರ ಪರ್ಸ್ಪೆಕ್ಟಿವ್ ಹಂಗೆ ಅನ್ಸಿರುತ್ತೆ, ಅದನ್ನು ಮಾಡಿರ್ತಾರೆ, ಅದಕ್ಕೋಸ್ಕರ ತುಂಬ ತಗೋಷ್ಟು ಅವಶ್ಯಕತೆ ಇಲ್ಲ ಅನ್ಕೋತೀನಿ. ನಾವು ಆಟನೇ ಬಿಟ್ಬಿಟ್ಟು ಹೋಗ್ತೀವಿ ಅಂತ ಇವ್ರು ಅನ್ನೋದಾದರೆ, ಹೊರಗಡೆ ಇವ್ರಿಗೋಸ್ಕರ ಅಷ್ಟೆಲ್ಲ ಕಷ್ಟಪಟ್ಟು ಕಮೆಂಟ್ ಮಾಡ್ತಿದ್ದಾರೆ, ವೋಟ್ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ, ಇವರಿಗೆಲ್ಲ ಏನು ಬೆಲೆ ಕೊಡ್ತಾರೆ ಗುರು ಇವರು ಅಂತ ಅನ್ಸುತ್ತೆ ನಂಗೆ ಅಷ್ಟೇ. ಈಸಿ ಅನ್ಕೊಬಿಟ್ಟಿದ್ದಾರೆ ಬರೋದು ಹೋಗೋದು, ಎಲ್ಲರೂ ಕೂಡ ಈ ಥರ ಆಪರ್ಚುನಿಟಿ ಸಿಗಲ್ಲ.
ಆ ಥರ ಆಗಿದ್ರೆ ಬೇಡಿ, ಆಗಿದೆ.
ಸೊ ಆಗಿದೆ ಅಂತ ಕ್ಲಿಯರಾಗಿ ಹೇಳ್ತಿದ್ದಾರೆ. ಹೌದು, ಖಂಡಿತವಾಗ್ಲೂ ಆಗಿದೆ. ಇಲ್ಲಿ ಏನು ಸುದೀಪ್ ಅಣ್ಣ ಒಂದು ಪರ್ಸ್ಪೆಕ್ಟಿವ್ ಇಟ್ಕೊಂಡು ಮಾತಾಡ್ತಿದ್ದಾರೆ, ಖಂಡಿತವಾಗ್ಲೂ ಸತ್ಯನೇ. ಯಾಕಂದರೆ ಅಲ್ಲಿ ಮಾತಾಡ್ತಿರ್ಬೇಕಾದ್ರೆ ತುಂಬ ಜನಕ್ಕೆ ಇಲ್ಲಿ ಬಿಗ್ ಬಾಸ್ ಅವ್ರದ್ದು ಈ ಥರ ಇರ್ಬೋದು ಅಂತ ಅನ್ಸಕ್ಕಂದು ಶುರು ಆಗುತ್ತೆ. ಆದರೆ ಆಲ್ರೆಡಿ ತುಂಬ ಜನಕ್ಕೆ ಈ ಥರ ಅನಿಸಿದ್ದು ಕೂಡ ಸತ್ಯ, ಅದಕ್ಕೆ ಅವರು ಕೂಡ ರಿಯಾಕ್ಟ್ ಮಾಡೋರು ಅಂತ ಅನ್ಸುತ್ತೆ. ನಿಮಗೆ ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ಟಿನಲ್ಲಿ ಒಂದು ಒಳ್ಳೆ ಎಪಿಸೋಡ್ ಲೋಡಿಂಗ್ ಅಂತ ಅನ್ಸುತ್ತೆ, ಕಾದ್ ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.